ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವವನ್ನು ಕೇವಲ ಭಾರತ ದೇಶದಲ್ಲೆಲ್ಲ ಇಡೀ ಜಗತ್ತು ಅವ್ರ ನಾಯಕತ್ವವನ್ನು ಒಪ್ಕೊಂಡೈತೆ. ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಅರ್ಥ ಮಾಡ್ಕೋಬೇಕು, ನಿಮ್ಮ ನಾಯಕರನ್ನು ಯಾವ ರೀತಿಯಾಗಿ ಇವತ್ತು ನಡೆಸ್ಕೊಂಡಿರೋದು ಜಗತ್ತಿನಲ್ಲಿ ಮತ್ತು ಇವತ್ತು ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ಮೇಲೆ ಜಗತ್ತಿನಲ್ಲಿ ಯಾವ ರೀತಿಯಾಗಿ ನಡೆಸ್ಕೊಂತಿದ್ದಾರೆ ಅನ್ನೋಂಥದ್ದನ್ನು ನೋಡ್ಬೇಕಾಗತ್ತೆ. ಯುಕ್ರೇನ್ ರಷ್ಯಾ ಯುದ್ಧ ಆದಂಥ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನ ಯಾರು ಕರ್ಕೊಂಬಂದರು? ಸಂತೋಷ್ ಲಾಡ್ ಅವ್ರು ಹೋಗಿದ್ರ ಅಥವಾ ಸಿದ್ದರಾಮಯ್ಯನವ್ರು ಹೋಗಿದ್ರ? ಯಾರೂ ಹೋಗಿದ್ದಿಲ್ಲ ಅವಾಗ. ಹೀಗಾಗಿ ಸುಮ್ಮನೆ ಮಾತಾಡ್ಬೇಕಂತಂದೇಳಿ ಚುನಾವಣೆ ಐತೆ ಅನ್ನೋ ಕಾರಣಕ್ಕಾಗಿ ಮಾತಾಡುವಂಥದ್ದನ್ನು ಆಗಬಾರ್ದು. ನೀವು ಆ ಥರ ಯಾವುದಾದ್ರೂ ವಿಷಯಗಳ ಮೇಲೆ ಡಿಬೇಟ್ ಮಾಡ್ಬೇಕನ್ನುವಂಥದ್ರೆ ಡೆಫಿನೆಟ್ಲಿ ಬರ್ರಿ, ನಾವು ಡಿಬೇಟ್ ಮಾಡೋಕೆ ರೆಡಿ ಇದ್ದೀವಿ. ಪ್ರಹ್ಲಾದ್ ಜೋಶಿ ಅವರು ಇವತ್ತು ಇಡೀ ಕರ್ನಾಟಕದಲ್ಲಿ ಒಬ್ಬ ಉತ್ತಮ ಮಂತ್ರಿಯಾಗಿ ಸಂಸದರಾಗಿ ಕೆಲಸವನ್ನು ಮಾಡಿದ್ದಾರೆ. ಡೆವಲಪ್ಮೆಂಟು ಇವತ್ತು ಕಣ್ಣಿಗೆ ಎದ್ದು ಕಾಣ್ತಕ್ಕಂಥ ಸನ್ನಿವೇಶಗಳಿದ್ದಾವೆ. ಹುಬ್ಳಿ ಧಾರವಾಡ ಆಗಲಿ, ಇಡೀ ಧಾರವಾಡ ಜಿಲ್ಲೆಯಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಸಾಕಷ್ಟು ಪರಿಶ್ರಮವನ್ನು ಹಾಕಿದ್ದಾರೆ. ಸ್ಮಾರ್ಟ್ ಸಿಟಿ ತಂದವ್ರು ಯಾರು? ನೀವ ಅಲ್ಲ. ಹರ್ ಘರ್ ಜಲ್ ತಂದವ್ರು ಯಾರು? ನೀವ ಅಲ್ಲ. ಈ ರೀತಿ ಎಷ್ಟು ಯೋಜನೆಗಳನ್ನು ಹೇಳ್ಬೋದು ನಿಮಗೆ? ಮುದ್ರಾ ಯೋಜನೆಯಲ್ಲಿ ಸಾಲ ಕೊಡ್ತಾರೆ ಯಾರು? ಮೋದಿಯವರು, ಪ್ರಹ್ಲಾದ್ ಜೋಶಿ ಅವರು. ನೀವು ಕೊಡ್ತೀರಾ? ಇಲ್ಲ. ನೀವು ಗ್ಯಾರಂಟಿ ಬಿಟ್ಟರೆ ಬೇರೆ ಏನೈತೆ ನಿಮ್ಮ ಕಡೆ ಮಾತಾಡೋಕೆ? ಹಾಗಾಗಿ ಇವತ್ತು ಕಾಂಗ್ರೆಸ್ಸು ಸೋಲಿನ ಹತಾಶೆಯಿಂದ ಈ ರೀತಿಯಾದಂಥ ವ್ಯಾಖ್ಯಾನಗಳು ಮಾಡ್ತಕ್ಕಂಥದ್ದನ್ನು ಅಲ್ಲಿ ಮಂತ್ರಿಗಳು, ಅಲ್ಲಿಯ ಶಾಸಕರು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇವರು ಎಷ್ಟೇ ಏನೋ ಮಾಡಿದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಭಾರೀ ಬಹುಮತದಿಂದ ಗೆಲ್ತೇವೆ. ದೇಶದಲ್ಲಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವ ಅದ್ಭುತವಾದಂಥ ಕಾರ್ಯ ಮಾಡುತ್ತೆ. ಈ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮತ್ತೊಮ್ಮೆ ದೇಶವನ್ನು ನಡೆಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಸರ್ಕಾರ ಮಾಡುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.